ಹ್ಞೂ ನೋಡಿ ಇಲ್ಲಿ ಬುಧನ್ ಸನ್ನಿಧಿ in one not only shopping. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ. ನೀವು ಯಾವ ದೇವಸ್ಥಾನಕ್ಕಾದ್ರೂ ಬನ್ನಿ ತಮಿಳ್ನಾಡಲ್ಲಿ ಫುಲ್ಲು ವಿಶಾಲವಾದ ಜಾಗ, ಎಕರೆಗಟ್ಟಲೆ ಇರುತ್ತೆ ಇಲ್ಲಿ. ನೋಡಿ ಎಷ್ಟು ದೊಡ್ಡದು ವಿಶಾಲವಾಗಿದೆ ನೋಡಿ. ಸೊ ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ಎಂಟ್ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಹೋಗ್ತಾ ಹೋಗೋದು ಅದೇ ನೋಡಿ. ನೋಡಿ ಎಷ್ಟು ವಿಶಾಲವಾಗಿದೆ ಆ ಗೋಪುರದಿಂದ ಒಳಗಡೆ ಬಂದರೆ. ಇದು ಬುಧನ್ ಟೆಂಪಲ್ ಕಾಣ್ತಾ ಇದೆಯಲ್ಲ, ಅದರ ಎದುರುಗಡೆನೆ ಕಲ್ಯಾಣಿ ಕಾಣ್ತಾ ಇದೆ ನೋಡಿ. ಒಳಗಡೆ ಶೂಟ್ ಮಾಡಲ್ಲ, ಸೊ ಜಸ್ಟ್ ಆಚೆದೊಂದು ಮಾತ್ರ ತೋರಿಸ್ತೀನಿ. ನವಗ್ರಹ ಅಂದರೆ ಸೊ ಒಂಬತ್ತು ಗ್ರಹಗಳದಿದೆಯಲ್ಲ, ಒಂಬತ್ತು ಗ್ರಹ ದೇವಸ್ಥಾನನ ಕವರ್ ಮಾಡಬೇಕು ಒಂದೇ ದಿನದಲ್ಲಿ. ನೋಡೋಣ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಕಲ್ಯಾಣಿ ಎಷ್ಟು ಚೆನ್ನಾಗಿದೆ.